ದಿವಸ ಲೋಕಸಭಾ ಚುನಾವಣೆ ಫಲಿತಾಂಶ ಬಂದಿದೆ. ಕೆಲವೊಂದು ವೈಪರೀತ್ಯಗಳ ಮಧ್ಯೆ ಕೂಡ ನಮ್ಮ ಕೋಲಾರ ಕ್ಷೇತ್ರ ಇವತ್ತು ದಿವಸ ನಮ್ಮ ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿ ಸನ್ಮಾನ್ಯ ಶ್ರೀ ಮಲ್ಲೇಶ್ ಬಾಬುರವರು ಒಂದು ಅತ್ಯಧಿಕ ಮತಗಳಿಂದ ಇಲ್ಲಿ ಏನು ಗೆದ್ದಿದ್ದಾರೆ. ಅತ್ಯಧಿಕ ಅಂತ ಹೇಳಕ್ ಆಗೋದಿಲ್ಲ, ಮಧ್ಯದಲ್ಲಿ ಆ ಒಂದು ಹಿಂದಕ್ಕೆ ಬರದೇ ಇದ್ದಿದ್ರೆ ಅತ್ಯಧಿಕ ಆಗ್ತಿತ್ತು. ಆದರೂ ಸಹ ಕೋಲಾರ ಜನತೆ ಇವತ್ತು ದಿವಸ ಸನ್ಮಾನ್ಯ ದೇವೇಗೌಡರ ಮೇಲಿನ ಅಭಿಮಾನ, ನಮ್ಮ ನರೇಂದ್ರ ಮೋದಿ ಅವರ ಸಾಧನೆ, ನಮ್ಮ ಮುನ್ಸಾಮಣ್ಣವರ ಸಹಕಾರ, ಸಮೃದ್ಧಿ ಮಂಜುನಾಥ್ ಅವರು ಏನು ಅವತ್ತಿನ ದಿವಸ ಕುಮಾರಣ್ಣ ಹತ್ರ ಹೇಳಿದ್ರು, ನಾವು ಏನು ಎಲ್ಲಾ ಕ್ಷೇತ್ರಕ್ಕಿಂತ ಹೆಚ್ಚಿಗೆ ಲೀಡ್ ತಗೊಂಡಾಗ ಮಾತ್ರ ನಾನು ನಿಮ್ಮನ್ನು ನೋಡ್ಲಿಕ್ಕೆ ಬರ್ತೀನಿ, ಇಲ್ದಿದ್ರೆ ಬರಲ್ಲ ಅಂತ ಹೇಳಿದ್ರು. ಆ ಮಾತನ್ನು ಇವತ್ತು ಅಕ್ಷರ ಅವರು ಸಹ ಉಳಿಸ್ಕೊಂಡಿದ್ದಾರೆ. ನಾವೆಲ್ಲ ಎಂಟು ಕ್ಷೇತ್ರದ ಎಲ್ಲ ನಮ್ಮ ನಾಯಕರು ಒಗ್ಗಟ್ಟಾಗಿ ಒಂದೇ ತಾಯಿಯ ಮಕ್ಕಳ ರೀತಿ, ನಮ್ಮಲ್ಲಿ ಎಡ ಇಲ್ಲ, ಬಲ ಇಲ್ಲ, ಮೇಲೆ ಇಲ್ಲ, ಕೆಳಗೆ ಇಲ್ಲ, ಎಲ್ಲರೂ ಒಂದೇ ತಾಯಿ ಮಕ್ಕಳ ತರ ಇವತ್ತು ನಮ್ಮದೇ ಚುನಾವಣೆ, ನರೇಂದ್ರ ಮೋದಿ ಅವರದೇ ಚುನಾವಣೆ, ದೇವೇಗೌಡರದೇ ಚುನಾವಣೆ, ನಮ್ಮ ನಾಯಕರು ಕುಮಾರಣ್ಣ, ಯಡಿಯೂರಪ್ಪನವರು, ವಿಜಯೇಂದ್ರ ಅವರು, ಇವರೆಲ್ಲರನ್ನೂ ಒಂದು ನಮಗೆ ಕಾಲ ಕಾಲಕ್ಕೆ ಸಹಕಾರ ಕೊಟ್ಟಿದ್ರಿಂದ ಎಲ್ಲ ನಮ್ಮ ನಾಯಕರು ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ನಮ್ಮ ಈ ಒಂದು ಕ್ಷೇತ್ರವನ್ನ ತ್ಯಾಗ ಮಾಡಿದಂತ ನಮ್ಮ ಮುನ್ಸಾಮಣ್ಣವರು ಇರ್ಬೋದು, ಎಲ್ಲರೂ ಇವತ್ತೊಂದು ದಿವಸ ನಮ್ಮ ಮಲ್ಲೇಶ್ ಬಾಬು ಅವರು ಏನ್ ಪಾಪ ಅವರು ಮೂರು ಚುನಾವಣೆಗಳಿಂದ ಜಯದ ನಿರೀಕ್ಷೆಯಲ್ಲಿ ಇದ್ರು. ಇವತ್ತಿನ ದಿವಸ ತಾಯಿ ಕೋಲಾರಮ್ಮ ತಾಯಿ ಇರ್ಬೋದು, ನಮ್ಮ ಚಾಮುಂಡಿ ತಾಯಿ ಇರ್ಬೋದು, ಇವತ್ತಿನ ದಿವಸ ಅವ್ರದ ಜಯದ ಮಾಲೆನ ಅವರ ಕುತ್ತಿಗೆಗೆ ಹಾಕಿದ್ದಾರೆ. ನಾನು ಈ ಎಲ್ಲ ಕೋಲಾರ ಕ್ಷೇತ್ರದ ಮತದಾರರಿಗೂ ಈ ದಿನ ನಾನು ಎಲ್ಲ ನಮ್ಮ ಪಕ್ಷದ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷದ ಎಲ್ಲ ಕಾರ್ಯಕರ್ತರ ಪರವಾಗಿ, ಮತದಾರರ ಪರವಾಗಿ ಅವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೇನೆ.
ಸರ್, ರಾಜ್ಯದಲ್ಲಿ ಮತ್ತು ಕೋಲಾರದಲ್ಲಿ ಎಂಟು ಸೀಟುಗಳು ಮುಂದಿನ ಅಂತ ಎನ್ ಡಿ ಎ ಪಕ್ಷಕ್ಕೆ.
ಅದು ನಾನು ಸಹ ಬೆಳಗಿಂದ ಗಮನಿಸಿ ಇನ್ನ ಕೌಂಟಿಂಗ್ ಆಗ್ತಿದೆ. ಬಟ್ ಅದು ಸತ್ಯ ನೀವು ಹೇಳಿದ ಮಾತು. ಏನ್ ನಾವು ಮುನ್ನೂರ ಐವತ್ತು ಪ್ಲಸ್ ಅಂತೂ ಬಂದೇ ಬರ್ತದೆ ಅಂತ ಒಂದು ಎಕ್ಸಿಟ್ ಪೋಲಲ್ಲಿ ಇತ್ತು, ಅದಾಗಿಲ್ಲ. ಸುಮಾರು ಇನ್ನೂರ ತೊಂಬತ್ತರಿಂದ ಮುನ್ನೂರು ಸೀಟು ಬರುವಂತಹ ಸೂಚನೆ ಕಾಣ್ತಿದೆ. ಇನ್ನೂ ಎಣಿಕೆ ಆಗ್ತಾ ಇದೆ. ಬಹಳ ನಮ್ಗೆ ದುಃಖಕರವಾದ ಸಂಗತಿ ಅಂದ್ರೆ ಏನ್ ಈ ವರ್ಷ ಉತ್ತರ ಪ್ರದೇಶದಲ್ಲಿ ರಾಮ ಮಂದಿರ ಆಗಿತ್ತು, ಅದು ಒಂದು ಮುಖ್ಯ ವಿಷಯವೂ ಆಗಿತ್ತು. ಆ ಅಲ್ಲೇ ನಮಗೆ ಹಿನ್ನಡೆ ಆಗಿರೋದು ಬಹಳ ನೋವು ಉಂಟು ಮಾಡಿದೆ. ಆ ಅದೇ ರೀತಿ ಏನ್ ನಮ್ಮ ತಮಿಳುನಾಡಲ್ಲೂ ಸಹ ನಮ್ಗೆ ಅಣ್ಣಾಮಲೈಯವರು ಪಾಪ ಬಹಳ ನಿಷ್ಠಾವಂತ ರಾಜಕಾರಣಿ, ಅವ್ರು ಇವತ್ತು ಗೆಲ್ಲಬೇಕಾಗಿತ್ತು, ಅಂತವ್ರು ಬೇಕಾಗಿತ್ತು, ಅವರು ಸಹ ಗೆದ್ದಿಲ್ಲ. ವೋಟ್ ಪರ್ಸೆಂಟೇಜ್ ಅಂತೂ ಅಲ್ಲಿ ಜಾಸ್ತಿ ಆಗಿದೆ. ಒಂದೊಂದೇ ಒಂದು ಒಂದು ಬಹಳ ಖುಷಿ ಪಡುವಂತ ವಿಚಾರ, ದಕ್ಷಿಣ ಭಾಗದಲ್ಲಿ ಇವತ್ತು ಬಿಜೆಪಿ ಮತದಾರರು ಜೆ ಡಿ ಎಸ್ ಮತದಾರರು ಒಟ್ಟಿಗೆ ಕೈ ಹಿಡಿದಿದ್ದಾರೆ. ಈ ಒಂದು ಜೆ ಡಿ ಎಸ್ ಮತ್ತು B J P combination, T D P ಮತ್ತು ಬಿಜೆಪಿ ಕಾಂಬಿನೇಷನ್ ಈ ಸಾರಿ ಬಹಳ ಚೆನ್ನಾಗಿ ವರ್ಕೌಟ್ ಆಗಿದೆ. ಇದು ಮುಂದಕ್ಕೆ ಮುಂದಿನ ಚುನಾವಣೆಗಳಲ್ಲಿ ಇದು ಮುಂದುವರಿಯುತ್ತೆ. ಮುಂದಿನ ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಮುಂದಿನ ವಿಧಾನಸಭಾ ಚುನಾವಣೆ ಕೂಡ ಅತಿ ಶೀಘ್ರದಲ್ಲೇ ಬರುವಂತ ಅವಕಾಶ ಇದೆ. ಮುಂದಕ್ಕೆ ನಮ್ಮ ಏನಿವತ್ತು ಮೈತ್ರಿ ಇನ್ನೂ ಗಟ್ಟಿ ಮಾಡಿಕೊಂಡು ನಾವೆಲ್ಲ ಇನ್ನ ಮುಂದಿನ ದಿನಗಳಲ್ಲಿ ಏನ್ ಇವತ್ತಿನ ದಿವಸ ಬಿಜೆಪಿ ಪಕ್ಷ ಜೆ ಡಿ ಎಸ್ ಪಕ್ಷ ಒಟ್ಟಿಗೆ ಕೆಲಸ ಮಾಡೋದಿದೆ. ಮುಂದಕ್ಕಿನ್ನ ಆ ಒಂದು ಮೈತ್ರಿ ಗಟ್ಟಿ ಆಗೋದಕ್ಕೆ ಇದೊಂದು ಈ ಒಂದು ಚುನಾವಣೆ, ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣೆ ಇವತ್ತೊಂದು ವೇದಿಕೆ ಆಗಿದೆ. ಇದು ದೊಡ್ಡ ಆಲದ ಮರ ಇದೆ. ದೊಡ್ಡ ಆಲದ ಮರದ ಕೆಳಗಡೆ ಮುಂದಿನ ಚುನಾವಣೆಗಳನ್ನ ಬಹಳ ಸುಸೂತ್ರವಾಗಿ ನಡೆಸ್ತೀವಿ.
ಕೋಲಾರದಲ್ಲಿ ರಾಜಕೀಯದಿಂದ ನಿಮ್ಗೆ ಅನುಕೂಲ ಆಯಿತು.
ಬಡ ರಾಜಕೀಯದಿಂದ ನಮಗೇನು ಆ ಥರ ಅನುಕೂಲ ಆಗಿಲ್ಲ, ಒಂದು ವರ್ಗಕ್ಕೆ ಅನುಕೂಲ ಆಗಿರ್ಬೋದು. ನಾನು ಒಂದು ಮಾತನ್ನ ನಾವು ಒಗ್ಗಟ್ಟಾಗಿ ಮಾಡಿದ್ದೀವಿ. ಘಟಬಂಧನ್ನವರು ಸಹಕಾರ ನಮಗೆ ಇವತ್ತು ಗೆಲುವಲ್ಲಿ ಬಹಳ ಪಾತ್ರ ವಹಿಸಿದೆ.